Hi hello friends, welcome to Music Lover Chaitumari YouTube channel. So ಇವತ್ತು ನಂದು ಸೆವೆಂಟಿ ಏಯ್ಟ್ ವಿಡಿಯೋ. ಸೊ ಇವತ್ತು ನಾ ಏನು ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಬಂದೀನಂತ ಅನ್ಸಾಕತೈತೆ ನನಗೆ. ಕಂಟೆಂಟ್ ಕೂಡ ಒಂಥರ ನನಗೆ ಇಷ್ಟ ಆಯ್ತು. ಸೊ ಇದು ಈ ಕಂಟೆಂಟ್ನ ನಾನು ನಲಿ ಕಲಿ ಮಕ್ಳಿಗೋಸ್ಕರ ಮತ್ತು ಬಾಲವಾಡಿ ಮಕ್ಳಿಗೋಸ್ಕರ, ಅಂಗನವಾಡಿ ಮಕ್ಳು ಅಂತ ಇರ್ತಾರಲ್ಲ, ಸೊ ಅವ್ರಿಗೋಸ್ಕರ ಅಂತ ತೊಗೊಂಬಂದೀನಿ ಈ ಕಂಟೆಂಟ್. ಸೊ ಏನಂತಂದ್ರೆ, ನಾ ಮರಾಠಿ ಒಳಗೆ ಒಂದು ಸಾಂಗ್ ಹಾಡ್ತಿದ್ರು ನಮ್ಮ ಮನ್ಯಾಗ ನಮ್ಮ ಮಕ್ಳು. ಸೊ ಅವ್ರು ಹಾಡೋದು ಕೇಳಿ ಅದನ್ನು ಕನ್ನಡದಾಗ ನಾನು ಈ ಥರದ್ದೊಂದು ಏನಾದರೂ ಬರಿಬೇಕು ಕನ್ನಡದಾಗ ಅಂಥೇಳಿ. ಸೊ ಅದು ಕನ್ನಡದಾಗ ಅದನ್ನೇ ಏನು ಬರೆದಿಲ್ಲ. ಸೊ ನನ್ನ ವರ್ಡ್ಸ್ನ ಹಾಕಿ ನಾನು ಬರ್ದೀನಿ, ನನ್ನ ಪದಗಳನ್ನು ಹಾಕಿ ನಾನು ಒಂದು ಸಾಂಗ್ನ ಮಾಡೀನಿ ಇವತ್ತು. ಸೊ ಅದು ಸಾಂಗ್ನ ಇವತ್ತು ನಿಮ್ಮ ಮುಂದೆ ಹಾಡಬೇಕು ಅಂತ ನಾನು ಅಂದ್ಕೊಂಡೀನಿ. ಸೊ ಆದಷ್ಟು ನಲಿಕಲಿ ಮಕ್ಕಳಿಗೆ ಇದನ್ನು ಶೇರ್ ಮಾಡಿರಿ, ಹಂಗೆ ಚಿಕ್ಕ ಮಕ್ಕಳಿಗೆಲ್ಲ ಕೇಳಿಸ್ರಿ, ಇಷ್ಟ ಆಗುತ್ತಂತ ಅಂದ್ಕೊಂಡೀನಿ ಅವ್ರಿಗೆ ಇದನ್ನು. ಟೈಮ್ ಆಗಿದೆ ಬಂದು, ಊಟಕ್ಕೆ ನಿಂತೆ ಬಂದು, ಊಟ ಮಾಡ್ತೀನಿ, ಆಟ ಆಡ್ತೀನಿ, ಪಾಠವನ್ನ ಕಲಿತೀನಿ. ಟೈಮ್ ಆಗಿದೆ ಎರಡು, ದೋಸ್ತ ನಾನು ಜೋಡು, ಜೋಡಿ ಆಡ್ತೀವಿ, ಮೋಡಿ ಮಾಡ್ತೀವಿ, ಪಾಠವ ನಾವು ಕಲಿತೀವಿ. ಟೈಮ್ ಆಗಿದೆ ಮೂರು, ಆಗ್ತಾ ಇದೆ ಬೋರು, ಬೋರು ಕಲೀಲಿಕ್ಕೆ ಸರಿಗೆ ಹೇಳಿ ಆಟವ ಆಡ್ತೀವಿ ಜೋರು. ಟೈಮ್ ಆಗಿದೆ ನಾಲ್ಕು, ಶಾಲೆ ಈಗ ಸಾಕು, ಗಂಟೆ ಸದ್ದಿಗೆ ಕಿವಿ ಕೊಡಬೇಕು, ನಾನೀಗ ಮನೆಗೆ ಹೋಗಬೇಕು. ಟೈಮ್ ಆಗಿದೆ ಐದು, ಹೋದರು ಎಲ್ಲ ಬೈದು, ಬೈಯೋಕ್ ಮುಂಚೆ ನಾನು ಐದು ಉಂಡಿ ತಿಂದಿದ್ದೆ ಕದ್ದು. ಟೈಮ್ ಆಗಿದೆ ಆರು, ಗಿಡಕ್ಕೆ ಹಾಕುವ ನೀರು, ನೀರು ಹಾಕಿ ಗಿಡವ ಬೆಳೆಸಿ ಉಳಿಸೋಣ ನಾವು ಪರಿಸರ. ಟೈಮ್ ಆಗಿದೆ ಏಳು, ಅಮ್ಮಂದೊಂದು ಗೋಳು, ಸೀರಿಯಲ್ ನೋಡಲು ನಿಂತಿರ್ತಾಳೆ, ರಿಮೋಟ್ ಕೊಡೋದಿಲ್ಲ ಅವಳು. ಟೈಮ್ ಆಗಿದೆ ಎಂಟು, ಹೋಮ್ವರ್ಕ್ ಇನ್ನೂ ಉಂಟು, ಹೋಮ್ವರ್ಕ್ ಮಾಡದೆ ಹೋದರೆ ನಾಳೆ ಸರ್ ಕೊಡ್ತಾರೆ ಪನಿಷ್ಮೆಂಟು. ಟೈಮ್ ಆಗಿದೆ ಒಂಬತ್ತು, ಊಟ ಈಗ ಮುಗೀತು, ಅಜ್ಜ ಅಜ್ಜಿ ಹತ್ರ ಕೂತು ಕತೆ ಕೇಳುವ ಹೊತ್ತು. ಟೈಮ್ ಆಗಿದೆ ಹತ್ತು, ಅಪ್ಪ ಅಮ್ಮ ಕೊಟ್ಟರು ಮುತ್ತು, ಮುತ್ತನ್ನು ಪಡೆದ ನನಗೆ ಈಗ ನಿದ್ದೆ ಮಾಡುವ ಹೊತ್ತು.
So thank you so much friends. ಈ ಥರ ಬರ್ದಿದ್ನಿ. ಸೊ ಇದು ಎಲ್ಲ ಮಕ್ಳಿಗೆ ಇಷ್ಟ ಆಗುತ್ತಂತ ಅಂದ್ಕೊಂಡೀನಿ. ಸೊ ಹಾಗಾಗಿ ಶೇರ್ ಮಾಡಿರಿ ಇದನ್ನು, ಸಾಂಗ್ನ ನಲಿ ಕಲಿ ಮಕ್ಕಳಿಗೆ ಹಂಗೆ ಕೇಳಿಸ್ರಿ. ಸೊ ಇದರಿಂದ ನನಗೂ ಹೆಲ್ಪ್ ಆಗುತ್ತೆ. So thank you so much friends, thank you. ಇನ್ನೂ ಈ ಥರ ಯಾವುದ್ರ ಮ್ಯಾಗಾದರೂ ಡಬ್ಬಿಂಗ್ ಬರಿ ಅಂತಂದ್ರೆ ನಾ ಬರಿತೀನಿ ಮಕ್ಕಳಿಗೆ ಇಷ್ಟ ಆಗೋ ರೀತಿ. ಸೊ ನೀವು ಯಾವುದ್ರ ಮ್ಯಾಗ ಡಬ್ಬಿಂಗ್ ಬರೀಬೇಕು ಅದನ್ನು ನನಗೆ ಹೇಳ್ರಿ, ಹಂಗೆ ನಾನು ಬರ್ಯಾಕೆ ಟ್ರೈ ಮಾಡ್ತೀನಿ. ಇಷ್ಟೊತ್ತನ ನನ್ನ ಸಾಂಗ್ ಇದು ಇಷ್ಟ ಆಗಿದ್ರೆ ನಿಮ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you so much friends, thank you, bye bye.